जी सर, Belgaum north range में पहली बार है आना आपका।
ಏನು ಸರ್? ಆ, ಹೊಸ ವರ್ಷದ ಶುಭಾಶಯಗಳನ್ನು ಸಲ್ಲಿಸುತ್ತಾ ಆ, ಇವತ್ತು ನಾನು ಶ್ರೀ ವಿಕಾಸ್ ಕುಮಾರ್ ವಿಕಾಸ್ ಸಾಹೇಬರಿಂದ I G P northern ರೇಂಜ್ನ charge ತಗೊಂಡಿದ್ದೇನೆ. ಈ ಹಿಂದೆ ನಾನು ಎಸ್ ಪಿ ಎಲ್ಲ ಹಾವೇರಿ ಇರುವಾಗ ನಾರ್ದರ್ನ್ ರೇಂಜ್ನಲ್ಲಿ ಕೆಲಸ ಮಾಡಿದ್ದು ಒಂದು ಎಕ್ಸ್ಪೀರಿಯನ್ಸ್ ಇದೆ. ಆ ಅನುಭವ ಇಟ್ಕೊಂಡು ಮತ್ತು ನನ್ನ ಮುಂಚೆ ಎಷ್ಟು ಹಿರಿಯ ಅಧಿಕಾರಿಗಳು ಇನ್ನೋವೇಷನ್ಸ್ ಮತ್ತು ಇನಿಷಿಯೇಟಿವ್ಸ್ ತಗೊಂಡು ಹೋಗಿದ್ದಾರೆ, ಆ ಇನಿಷಿಯೇಟಿವ್ಸ್ಗೆ ನಾವು ಕಂಟಿನ್ಯೂ ಮಾಡ್ತೀವಿ. ಪ್ರಥಮವಾಗಿ ನಮ್ಮ ಲಾ ಆ್ಯಂಡ್ ಆರ್ಡರ್ ಮತ್ತು ಕ್ರೈಮ್ ಪ್ರಿವೆನ್ಷನ್ ಬಗ್ಗೆ ನಮ್ಮ ಆದ್ಯತೆ ಸ ಯಾವತ್ತೂ ಇರ್ತದೆ. ಜನ ಸ್ನೇಹಿ ಪೊಲೀಸಾಗಿ ಮತ್ತು ಜನ ಸಹಕಾರ ತಗೊಳ್ಳಿಕ್ಕೆ ಸಹ ನಮ್ಮ ಕಡೆಯಿಂದ ಪೂರ್ತಿ ಪ್ರಯತ್ನ ಇರ್ತದೆ. ಅದಕ್ಕಾಗಿ ಎಲ್ಲ ತಮ್ಮ ಸಹಕಾರ ನಾನು ಕೋರ್ತೇನೆ.
ಸರ್, ಈ ವಿಜಯಪುರ ಆಮೇಲೆ ಬಾಗಲಕೋಟೆ ಅಂತ ಜಿಲ್ಲೆ, ಬಾಗಲಕೋಟೆ ಬಾಗಲಕೋಟೆ ವಿಜಯಪುರ ಅಂತ ಇದರಲ್ಲಿ ಕ್ರೈಮ್ಗಳು ಹೆಚ್ಚಿಗೆ ಇರುತ್ತೆ ಸರ್.
ಪಾರ್ಡನ್?
ಅವನ್ನೆಲ್ಲ ಹೇಗೆ ನಿಭಾಯಿಸ್ತೀರಿ?
ಅದು ಈಗ ಸದ್ಯಕ್ಕೆ ನಾನು ಅಧ್ಯಯನ ಮಾಡ್ತಾ ಇದ್ದೀನಿ. ಏನು ಕಾರಣ ಇದೆ ಅದನ್ನು ಅಧ್ಯಯನ ಮಾಡಿಕೊಂಡು ಯಾವ ಥರ ಅದನ್ನು ತಡಿಬೇಕು ಅಥವಾ ರೆಕ್ಟಿಫೈ ಮಾಡಬೇಕು ಅಂತ ಯೋಚನೆ ಮಾಡ್ಬೋದು.
ಈ ಬೆಳಗಾವಿ ಜಿಲ್ಲೆಯಲ್ಲಿ ಠಾಣೆಗಳ ಹೆಚ್ಚಳ ಮಾಡ್ಬೇಕಂತೇಳಿ ಇದೆ ಸರ್, ಬೇಡಿಕೆ ಇದೆ. ಪೊಲೀಸ್ ಠಾಣೆಗಳ ಹೆಚ್ಚಳ ಮಾಡ್ಬೇಕಂತೇಳಿ.
ಹೆಚ್ಚಿಗೆ ಮಾಡಬೇಕು ಅಂತ.
ಹಾಂ.
That that all depend upon the study. ಅದರಲ್ಲಿ ಸ್ಟಡಿ ಮಾಡಿಕೊಂಡು ಕ್ರೈಮ್ಗೆ ಅನುಕೂಲ ಆಗುವ ರೀತಿಯಲ್ಲಿ ಕ್ರೈಮ್ ಕಡಿಮೆ ಮಾಡಲಿಕ್ಕೆ ಯಾವ ಥರ ಅದನ್ನು ಸ್ಪಂದಿಸಬೇಕು, ಡೆಫಿನೆಟ್ಲಿ ಪ್ರಸ್ತಾವನೆ ಮಾಡ್ತೀವಿ. Thank you.
Thank you. ನಿಮ್ಮೆಲ್ಲರಿಗೆ ಶುಭಾಶಯಗಳು. ಹೇಗಿದ್ರಪ್ಪ? ಚೆನ್ನಾಗಿದ್ದೀರಾ? Thank you. ನಿಮ್ಮೆಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳು. Very nice. Thank you Chetan.